ತಮಿಳುನಾಡಿಗೆ kaveri ನದಿ ನೀರು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವವಾದಂಥ ಸರ್ವಪಕ್ಷ ಸಭೆ ನಡೀತಾ ಇದೆ. ಬಹಳ ಇಂಪಾರ್ಟೆಂಟ್ ಇದು. ಯಾಕಂತ ಹೇಳಿದ್ರೆ ರಾಜ್ಯದ ನೆಲ ಜಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇ ಆಗಿರ್ಬೋದು, ಎಲ್ಲ ಪಕ್ಷಗಳು ಒಂದಾಗಿರ್ತವೆ. ನಮ್ಮ ಕರ್ನಾಟಕದಲ್ಲಿ ಒಟ್ಟಿಗೆ ಹೋರಾಟವನ್ನು ಮಾಡ್ತವೆ. ವಿಧಾನಸೌಧದಲ್ಲಿ ಸರ್ವಪಕ್ಷಗಳ ಮಹತ್ವದ ಸಭೆ ಈಗ ಶುರುವಾಗಿದೆ. ಯಾವ ನಿರ್ಧಾರಕ್ಕೆ ಬರಲಾಗುತ್ತೆ ಹಾಗಾದ್ರೆ ಕಾನೂನಾತ್ಮಕವಾಗಿ ಹೋರಾಟ ಮಾಡಲಿಕ್ಕೆ? ಸಿಎಂ siddaramaiah ನೇತೃತ್ವದಲ್ಲಿ ಈಗ ಮೀಟಿಂಗ್ ನಡೀತಾ ಇದೆ. ಸಭೆಯಲ್ಲಿ ಕಾಂಗ್ರೆಸ್ ಹಾಗೆ ವಿಪಕ್ಷಗಳ ನಾಯಕರು ಕೂಡ ಭಾಗಿಯಾಗಿದ್ದಾರೆ. ಕಾನೂನಾತ್ಮಕವಾದಂಥ ಹೋರಾಟ ಮಾಡೋಕೆ ರಾಜ್ಯ ಸರ್ಕಾರ ಆಲ್ರೆಡಿ ನಿರ್ಧಾರವನ್ನ ಮಾಡಿದೆ. siddaramaiah ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಡಿ ಕೆ she ಕೂಡ ಹೇಳಿದ್ದಾರೆ, kaveri ನೀರು ನಿರ್ವಹಣಾ ಪ್ರಾಧಿಕಾರಕ್ಕೆ ಮೇಲ್ಮನವಿಯನ್ನ ಸಲ್ಲಿಸೋಕೆ ಚಿಂತನೆ ಇದೆ. ಈಗ C W R C, C W M A ಪ್ರಾಧಿಕಾರ ಒಂದು, ಸಮಿತಿ ಒಂದಿದೆ ಕಾವೇರಿದು. ಹಾಗಾಗಿ ಈಗ ಅಲ್ಲಿ ಹೋರಾಟವನ್ನು ಮಾಡಬೇಕು ಅಂತ ಚಿಂತನೆ ಸರ್ಕಾರಕ್ಕಿದೆ. ಈಗಾಗಲೇ siddaramaiah ಹೇಳಿದ್ದಾರೆ, ತಮಿಳುನಾಡಿಗೆ ಕಾವೇರಿಯನ್ನ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ವಿಧಾನಸೌಧದಲ್ಲಿ ಈಗ ಕಾಂಗ್ರೆಸ್ಸು ಮತ್ತು ಪ್ರತಿಪಕ್ಷಗಳ ನಾಯಕರು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಅಭಿಪ್ರಾಯ ಸಂಗ್ರಹ ಆಗ್ತಾ ಇದೆ. kaveri ಜಲಾನಯನ ಪ್ರದೇಶದ ಜನಪ್ರತಿನಿಧಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಅಂದರೆ ಮಂಡ್ಯ, ಮೈಸೂರು. ಇದರಲ್ಲಿ ಏನೆಲ್ಲ ಅಭಿಪ್ರಾಯಗಳು ವ್ಯಕ್ತವಾಗುತ್ತೋ ಮುಕ್ತವಾಗಿ ಅದನ್ನು ಸಂಗ್ರಹ ಮಾಡಿಕೊಂಡು ಅಲ್ಲಿ ಹೋರಾಟವನ್ನು ಮಾಡಲಿಕ್ಕೆ, ಪ್ರಾಧಿಕಾರದ ಮುಂದೆ ಕಾನೂನಾತ್ಮಕವಾಗಿ ಹೋರಾಟ ಮಾಡಲಿಕ್ಕೆ ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ, ತಜ್ಞರಿದ್ದಾರೆ. ಯಾಕೆಂದರೆ ವಾಸ್ತವಾಂಶವನ್ನು ಅರಿತಿರಬೇಕಾಗತ್ತೆ ಇದ್ರ ಬಗ್ಗೆ. ಈಗ ನಮ್ಮಲ್ಲಿ ಹೆಚ್ಚುವರಿ ನೀರಿದೆಯಪ್ಪ, ದೊಡ್ಡ ಪ್ರಮಾಣದೇನೋ ಮಳೆ ಆಗಿದೆ, ಅವರಿಗೆ ತಮಿಳ್ನಾಡಿನವ್ರಿಗೆ ಒನ್ ಟಿ ಎಮ್ ಸಿ ಎಲ್ಲ ಇನ್ನೂ ಎಕ್ಸ್ಟ್ರಾ ಕೊಡೋಣ ಅನ್ನುವಂಥ ಲೆವೆಲ್ಗೆ ಹೋಗಿದ್ರೆ ಖಂಡಿತವಾಗ್ಲೂ ಯಾವುದೇ ತಕರಾರು ನಮ್ಮ ಕಡೆಯಿಂದ ಇರ್ತಾ ಇರಲಿಲ್ಲ. ಆದರೆ ಇನ್ನೂ ಕೂಡ ಕೆ ಆರ್ ಎಸ್ ಡ್ಯಾಮ್ ಭರ್ತಿಯಾಗಿಲ್ಲ, ಬರೀ ಇಪ್ಪತ್ನಾಲ್ಕು ಟಿ ಎಮ್ ಸಿ ಸಂಗ್ರಹ ಮಾತ್ರ ಇದೆ. ನಮಗಷ್ಟೇ ಈಗ ಬೇರೆ ಬೇರೆ ಕಡೆಗಳಲ್ಲಿ ಮಳೆ ಆಗ್ತಿದೆ ಅಲ್ವಾ, ಹಂಗೆ ಅನಿಸ್ತಾ ಇದೆ ಅಷ್ಟೇ. ಅಲ್ಲಿ ನಾಲೆಗಳಿಗೆ ರೈತರಿಗೆ ನೀರು ಬಿಡಲಾಗ್ತಿದೆ, ಮತ್ತೆ ಅದನ್ನು ಸ್ಟಾಪ್ ಮಾಡಬೇಕಾಗತ್ತೆ ಇವ್ರಿಗೆ ಬಿಟ್ಟರೆ. ಹಾಗಾಗಿನೇ ಸಾಕಷ್ಟು ಸಮಸ್ಯೆ ಉಂಟಾಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಸರ್ಕಾರ ಈ ನಿರ್ಧಾರಕ್ಕೆ ಬಂದಿದೆ, ತಮಿಳುನಾಡಿಗೆ ನೀರು ಬಿಡದೇ ಇರೋದಕ್ಕೆ. ನೋಡಿ, ಈಗ ಮುಖ್ಯಮಂತ್ರಿಗಳು ಮತ್ತು D C M D K Shivakumar ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, kaveri ನೀರನ್ನು ತಮಿಳುನಾಡಿಗೆ ಬಿಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ. ಕಾನೂನಾತ್ಮಕವಾಗಿ ಯಾವ ರೀತಿ ಹೋರಾಟವನ್ನು ಮಾಡಬೇಕು? ಈಗ ನಮ್ಮ ಕೆ ಆರ್ ಎಸ್ನ ಸಂಗ್ರಹ ಸಾಮರ್ಥ್ಯ ಎಷ್ಟಿದೆ, ಪ್ರಸ್ತುತ ನೀರೆಷ್ಟಿದೆ, kaveri ಒಳಹರಿವು ಹೊರಹರಿವು, ಇಲ್ಲಿಯವರೆಗೆ ತಮಿಳುನಾಡಿಗೆ ಎಷ್ಟು ಪ್ರಮಾಣದ ನೀರನ್ನು ಬಿಡಲಾಗಿದೆ? ಅಂದರೆ ನಮಗೆ ಕೊರತೆ ಇದ್ದಂಥ ಸಂದರ್ಭದಲ್ಲಿ ನಮಗೆ ಮಳೆ ಆಗಲಿಲ್ಲ, ಸಕಾಲಕ್ಕೆ ಮಳೆ ಆಗಿಲ್ಲ ನಮ್ಮಲ್ಲಿ. ಆ ಟೈಮ್ನಲ್ಲಿ ಏನೆಲ್ಲ ಆಯಿತು, ನಮ್ಗೆ ತೊಂದರೆ ಆಯಿತು. Kabini, Harangi, K R S, Hemavathi ಎಷ್ಟು ಸಂಗ್ರಹ ಇದೆ, ಇದೆಲ್ಲವನ್ನೂ ಕೂಡ ಅಲ್ಲಿ ಅಧಿಕಾರಿಗಳಿಂದ ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದಾರೆ.
ಪಕ್ಷಾತೀತವಾಗಿ ನಡೀತಾ ಇರುವಂಥ ಒಂದು ಸಭೆ ಇದು. ನೀರಿನ ವಿಚಾರ, kaveri ನಮ್ಮ ಜೀವನಾಡಿ, ನಮ್ಮ ಆಸ್ತಿ, ಅದನ್ನು ನಾವು ಹಾಗೆ ಉಳಿಸ್ಕೊಳ್ಬೇಕಾಗಿದೆ. ಯಾಕಂದರೆ ನಮ್ಮ ರೈತರಿಗೆ ಕೊಡೋಕೆ ನೀರಿಲ್ಲ ಸದ್ಯಕ್ಕೆ, ಬಿತ್ತನೆ ಕಾರ್ಯಗಳು ಶುರುವಾಗಬೇಕಾಗಿದೆ, ಆಗ್ತಾನೇ ಇದೆ. ಈಗ ಸರ್ಕಾರ ಒಮ್ಮತದ ನಿರ್ಧಾರಕ್ಕೆ ಬರಬೇಕು. ಅಲ್ಲಿ ವಿರೋಧ ಪಕ್ಷದವರು ಕೂಡ ತಮ್ಮ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಅವರ ಸರ್ಕಾರದ ಅವಧಿಯಲ್ಲಿ ಏನೇನೆಲ್ಲ ಆಗಿತ್ತು ಮತ್ತು ಏನೇನೆಲ್ಲ ಮಾರ್ಗೋಪಾಯಗಳನ್ನು ಕಂಡುಕೊಳ್ಬೇಕು ಅನ್ನೋದು. ನೋಡಿ, ಎಲ್ಲರೂ ಅಶೋಕ್ ಆಗಿರ್ಬೋದು, ಸದಾನಂದ ಗೌಡ ಆಗಿರ್ಬೋದು, ಸಿ ಟಿ ರವಿ ಆಗಿರ್ಬೋದು, ಬಿ ಜೆ ಪಿ ನಾಯಕರು ಕೂಡ, ಜೆ ಡಿ ಎಸ್ನವರು ಕೂಡ ಬಂದಿದ್ದಾರೆ, ಶಾಸಕರು, ಹಾಗೆ ಹಾಲಿ ಮಾಜಿ ಎಲ್ಲರೂ ಕೂಡ ಇದ್ದಾರೆ. ಇಲ್ಲೇ ಬರುವಂಥ ಅಭಿಪ್ರಾಯಗಳ ಮೇರೆಗೆ ಒಂದು ಸಂದೇಶ ಬರುತ್ತೆ. ಅದರಲ್ಲೂ kaveri ನೀರು ನಿರ್ವಹಣಾ ಪ್ರಾಧಿಕಾರಕ್ಕೆ ಮೇಲ್ಮನವಿಯನ್ನು ಸಲ್ಲಿಸೋದು, ಯಾಕಂದರೆ ಕಾನೂನಾತ್ಮಕವಾಗಿ ನಾವು ಇದನ್ನು ಬಗೆಹರಿಸ್ಕೊಳ್ಬೇಕು. ಈಗ ಅಲ್ಲಿ ಕಾಂಗ್ರೆಸ್ನವರ ಒಂದು ಮಿತ್ರ ಬಳಗ ಡಿ ಎಂ ಕೆ ಸ್ಟಾಲಿನ್ ಅವರ ಅಧಿಕಾರದಲ್ಲಿದೆ, ಸ್ಟಾಲಿನ್ ಅವ್ರ ಪಕ್ಷ. ಅವ್ರಿಗೆ ಫೋನ್ ಮಾಡ್ಬೋದಲ್ಲ, ಮಾತಾಡ್ಬೋದಲ್ಲ ಅಂತ ನಾವು ಅಂದ್ಕೊಳ್ಬೋದು, ಆದರೆ ಸಾಧ್ಯ ಇಲ್ಲ. ಹಾಗಾಗಿ ಏನೇ ಇದ್ರೂ ಕೂಡ ಇದನ್ನು ಪ್ರಾಧಿಕಾರದ ಮುಂದೆನೇ ಹೋಗಿ ಫೈಟ್ ಮಾಡಬೇಕು. ಯಾಕೆಂದರೆ ಈ ಹಿಂದೆ ಭಾಳಷ್ಟು ಸಾರಿ ಆಗಿದ್ದಾವೆ ಇದೇ ರೀತಿಯಾದಂಥ ಬೆಳವಣಿಗೆಗಳು. ಈಗ ಹಿಂದೆ ಮೂರು ಮೂರು ಟಿ ಎಮ್ ಸಿ ಬಿಡುವಂಥ ಸಂದರ್ಭದಲ್ಲಿ ಎಷ್ಟು ದೊಡ್ಡ ಮಟ್ಟದ ಹೋರಾಟಗಳು ನಡೆದವು. ನಮ್ಮ ಕರ್ನಾಟಕಕ್ಕೆ ಪದೇ ಪದೇ ಅನ್ಯಾಯ ಆಗ್ತಾ ಇದೆ. ಸಮರ್ಥವಾಗಿ ವಾದ ಮಂಡಿಸಿದರೂ ಕೂಡ ನಮಗೆ ಹಿನ್ನಡೆ ಆಗ್ತಾ ಇದೆ. ತಮಿಳುನಾಡಿನವರು ಈಗ ಆ ಮೆಟ್ಟೂರು ಜಲಾಶಯ ಏನಿದೆ ಅಲ್ಲಿ ಎಷ್ಟು ಸಂಗ್ರಹ ಇದೆ, ಅವರಿಗೆ ಬೆಳೆಗೆ ಬೇಕಾ, ಕುಡಿಯೋಕೆ ಬೇಕಾ, ಇದೆಲ್ಲವನ್ನು ಕೂಡ ಸಂಗ್ರಹ ಮಾಡಬೇಕಾಗಿದೆ. ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, ನೆಲ ಜಲ ಭಾಷೆ ಅಂತ ಬಂದಾಗ ಎಲ್ಲ ಪಕ್ಷಗಳು ಒಗ್ಗೂಡಬೇಕಾಗತ್ತೆ. ಅದನ್ನು ಸರ್ಕಾರ ಮಾಡ್ತಾ ಇದೆ, ಒಗ್ಗಟ್ಟಿನಿಂದ ಕಾನೂನು ಹೋರಾಟಕ್ಕೆ ಮುಂದಾಗ್ತಾ ಇದೆ. ಈಗ ನಡೀತಾ ಇರುವಂಥ ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಜೊತೆಗೆ ಯಾವೆಲ್ಲ ಅಭಿಪ್ರಾಯಗಳು ಬರ್ತಾ ಇದೆ ಅನ್ನೋದು.
ಪ್ರಭು, ಇವತ್ತು kaveri ನದಿ ನೀರನ್ನ
ಪ್ರಭು, ಇವತ್ತು kaveri ನದಿ ನೀರನ್ನ ತಮಿಳುನಾಡಿಗೆ ಬಿಡುವ ವಿಚಾರವಾಗಿ ಇವತ್ತು ಸರ್ವಪಕ್ಷಗಳ ಸಭೆಯನ್ನು ಕರೆಯಲಾಗಿದೆ. ಅಂದರೆ ಕಾನೂನಾತ್ಮಕವಾಗಿ ಯಾವ ರೀತಿ ಒಂದು ಹೋರಾಟ ಮಾಡಬೇಕು, ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಎಂಬ ಹಿನ್ನೆಲೆಯಲ್ಲಿ ಇವತ್ತು ಆ ಸಿಎಂ siddaramaiah ನೇತೃತ್ವದಲ್ಲಿ ಸರ್ವಪಕ್ಷಗಳ ಸಭೆಯನ್ನು ಕರೆತಿರೋದು. ಅಂದರೆ kaveri ನದಿ ನೀರಿನ ವಿಚಾರದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು, ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು ಎಂಬ ಹಿನ್ನೆಲೆಯಲ್ಲಿ ಇವತ್ತು ಮಹತ್ವದ ಸಭೆ ಕೂಡ ಆಗ್ತಾ ಇದೆ. ಇವತ್ತು ವಿಧಾನಸೌಧದಲ್ಲಿ ನಡೀತಿರುವಂತಹ ಒಂದು ಸಭೆಯಲ್ಲಿ ಆ ವಿಪಕ್ಷ ನಾಯಕರಾದ ಆರ್ ಅಶೋಕ್ ಸೇರಿದಂತೆ ಜೆಡಿಎಸ್ ನಾಯಕರು ಹಾಗೂ kaveri ಕಣಿವೆ ಕಣಿವೆ ಭಾಗದ ಸಚಿವರು, ಶಾಸಕರು ಕೂಡ ಭಾಗಿಯಾಗಿರುವಂಥದ್ದು. ಒಂದು ಈಗಾಗಲೇ ಜುಲೈ ಮೂವತ್ತೊಂದರವರೆಗೆ ಒಂದು ಟಿ ಎಂ ಸಿ ನೀರು ಬಿಡಬೇಕು ಅನ್ನೋದು ಕೂಡ ಈಗಾಗಲೇ ಶಿಫಾರಸ್ಸಾಗಿದೆ. ಅಂದರೆ ಏನು kaveri ನದಿ ನೀರಿನ ನಿರ್ವಹಣಾ ಸಮಿತಿಯಿಂದ ಈಗಾಗಲೇ ಒಂದು ಏನು ಆದೇಶ ಆಗಿದೆ. ಇದನ್ನ ಯಾವ ರೀತಿ ಹೋರಾಟ ಮಾಡಬೇಕು, ಮುಂದೆ ಯಾವ ರೀತಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು ಹಿನ್ನೆಲೆಯಲ್ಲಿ ಇವತ್ತು ಸಿಎಂ siddaramaiah ನವರು ಆ ಸಭೆಯನ್ನ ಕರೆದಿರುವಂಥದ್ದು. ಅಂದ್ರೆ ಆ kaveri ನದಿ ನಿರ್ವಹಣಾ ಪ್ರಾಧಿಕಾರದ ಮುಂದೆ ಹೋದಾಗ ನಾವು ಯಾವೆಲ್ಲ ಒಂದು ವಿಚಾರಗಳನ್ನ ವಾದ ಮಾಡಬೇಕು. ಜೊತೆಗೆ ಏನು ಒಂದಿಷ್ಟು ದಾಖಲೆಗಳನ್ನ ಇಟ್ಟುಕೊಂಡು, ಅಂದ್ರೆ ಆ ಮಳೆ ಮಳೆಯ ಪ್ರಮಾಣ ಎಷ್ಟಿದೆ, ಒಳಹರಿವು ಎಷ್ಟಿದೆ, ಆ ರಾಜ್ಯಕ್ಕೆ ಎಷ್ಟು ನೀರು ಬೇಕಾಗುತ್ತೆ ಎಂಬ ಎಲ್ಲ ವಿಚಾರ ಲೆಕ್ಕಾಚಾರಗಳನ್ನು ಹಾಕಿಕೊಂಡು ವಾದ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಂಡಿರೋದು. ಹಾಗಾಗಿ ಇವತ್ತಿನ ಸಭೆಯಲ್ಲಿ ಪ್ರಮುಖವಾಗಿ ಅಧಿಕಾರಿಗಳಿಂದ ಒಂದಿಷ್ಟು ಮಾಹಿತಿಯನ್ನು ಪಡೆದಿರುವಂಥದ್ದು. ಅಂದ್ರೆ ನೀರಿನ ಒಳ ಹರಿವು ಎಷ್ಟಿತ್ತು, ಕಳೆದ ವರ್ಷ ಎಷ್ಟೆಷ್ಟು ಬಟ್ ಎಷ್ಟು ಒಳ ಹರಿವಿತ್ತು, ಎಷ್ಟು ಡ್ಯಾಮ್ ಭರ್ತಿಯಾಗಿತ್ತು, ಆ ಬೇರೆ ಬೇರೆ ಜಲಾಶಯಗಳಲ್ಲಿ ಎಷ್ಟು ನೀರು ಸಂಗ್ರಹವಾಗ್ತಾ ಇದೆ ಎಂಬ ವಿಚಾರಗಳನ್ನು ಅಧಿಕಾರಿಗಳಿಂದ ಸಂಪೂರ್ಣವಾಗಿ ಆ ಮಾಹಿತಿಯನ್ನ ಪಡ್ ಪಡಿತಾ ಇರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಹಾರಂಗಿ, ಹೇಮಾವತಿ, ಕೆ ಆರ್ ಎಸ್ ಹಾಗೂ ಕಬಿನಿ ಜಲಾಶಯಗಳಲ್ಲಿ ಎಷ್ಟು ನೀರಿದೆ, ಎಷ್ಟು ಟಿ ಎಂ ಸಿ ನೀರು ಶೇಖರಣೆ ಆಗ್ತಾ ಇದೆ, ಒಳಹರಿವು ಎಷ್ಟಿದೆ, ಜೊತೆಗೆ ಈಗ ಮಳೆ ಆಗ್ತಾ ಇರೋದ್ರಿಂದ ಇನ್ನೂ ಫ್ಲೋ ಅಂದ್ರೆ ಇನ್ನೂ ಒಳಹರಿವು ಹೆಚ್ಚಾಗುತ್ತಾ ಎಂಬ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನ ಕೇಳ್ತಾ ಇರೋದು. ಹಾಗೆ ಇಲ್ಲಿವರೆಗೂ ಎಷ್ಟು ಟಿ ಎಂ ಸಿ ಎಷ್ಟು ನೀರು ಶೇಖರಣೆ ಆಗಿತ್ತು, ಎಷ್ಟು ಈಗ ನೀರು ಬಿಡಲಾಗಿದೆ, ಇನ್ನೂ ಎಷ್ಟು ಶೇಖರಣೆ ಆಗಬೇಕು, ನಮಗೆ ರಾಜ್ಯಕ್ಕೆ ಎಷ್ಟು ನೀರು ಬೇಕಿದೆ ಎಂಬ ಸಂಪೂರ್ಣ ಮಾಹಿತಿಯನ್ನ ಖುದ್ದು ಸಿ ಎಂ ಅಧಿಕಾರಿಗಳಿಂದ ಪಡ್ಕೊಳ್ತಾ ಇರೋದು. ಅಂದ್ರೆ ಸರ್ವಪಕ್ಷ ಸಭೆಯಲ್ಲಿ ಇನ್ನಷ್ಟು ಅಂದ್ರೆ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದ ಬಳಿಕ ಆ ವಿಪಕ್ಷಗಳ ಅದು ಜೆ ಡಿ ಎಸ್ ಹಾಗೂ ಬಿಜೆಪಿ ನಾಯಕರ ಸಲಹೆಗಳನ್ನ ಪಡೆಯಲಾಗ್ತಾ ಇದೆ ಪಡೆಯಲಾಗುತ್ತೆ. ಅಂದ್ರೆ ಏನಾದರೂ ಕೇಂದ್ರಕ್ಕೆ ನಿಯೋಗ ಹೋಗ್ಬೇಕಾ ಅಥವಾ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕಂದ್ರೆ ಯಾವ ರೀತಿ ಒಂದು ಹೋರಾಟ ಮಾಡಬೇಕು, ಎಲ್ಲರ ಒಂದು ಅಭಿಪ್ರಾಯಗಳನ್ನು ತೆಗೆದುಕೊಂಡು ಎಲ್ಲರನ್ನ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಕೊಳ್ಳೋದಕ್ಕೆ ಈಗ ಆ ಸಿ ಎಂ siddaramaiah ಹಾಗೂ D C M D K Shivakumar ಮುಂದಾಗಿರುವಂಥದ್ದು. ಹಾಗಾಗಿ ಇವತ್ತಿನ ಸಭೆಯಲ್ಲಿ ಪ್ರಮುಖವಾಗಿ ಆ kaveri ಆ ನದಿ ನೀರನ್ನ ಬಿಡಬೇಕು ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಾಧಿಕಾರಕ್ಕೆ ಮೇಲ್ಮನವಿಗೆ ಹೋಗೋದಕ್ಕೆ ಯಾವೆಲ್ಲ ಒಂದು ಆ ವಿಪಕ್ಷಗಳು ಸಲಹೆ ಕೊಡ್ತಾರೆ, ಸೂಚನೆ ಕೊಡ್ತಾರೆ, ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ಏನಾದರೂ ನಿಯೋಗ ಹೋಗಬೇಕು ಅನ್ನೋ ಸಂದರ್ಭದಲ್ಲಿ ಯಾವೆಲ್ಲ ಒಂದು ವಿಚಾರಗಳನ್ನ ಇಟ್ಕೊಂಡು ನಿಯೋಗವನ್ನು ಕರ್ಕೊಂಡು ಹೋಗಬೇಕು ಹಾಗೂ ಅಲ್ಲಿ ಯಾವ ರೀತಿ ಒಂದು ವಾದ ಮಾಡಬೇಕು, ದಾಖಲೆಗಳು ಅಂದ್ರೆ ಈಗ ರಾಜ್ಯಕ್ಕೆ ಎಷ್ಟು ಬೇಕಾಗಿದೆ ನೀರು, ಮತ್ತೆ ಏನು ಆ ಮುಂಗಾರು ಮಳೆಗೆ ಸಂಬಂಧಪಟ್ಟಂತೆ ಹಾಗೂ ಮುಂಗಾರು ಬೆಳೆಗೆ ಆ ಬೆಳೆಗೆ ಬೆಳೆ ಬೆಳೆಯೋದಕ್ಕೆ ಎಷ್ಟು ನೀರು ಬಿಡಬೇಕಾಗುತ್ತೆ, ನಮ್ಮ ರಾಜ್ಯಕ್ಕೆ ಎಷ್ಟು ಅವಶ್ಯಕತೆ ಇದೆ, ಸಂಪೂರ್ಣವಾದಂಥ ಒಂದು ದತ್ತಾಂಶವನ್ನ ಮಾಹಿತಿಯನ್ನ ಪಡ್ಕೊಂಡು ಆ ನಂತರ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಡಬೇಕಾ ಎಂಬ ವಿಚಾರಗಳನ್ನ ಇವತ್ತಿನ ಸರ್ವಪಕ್ಷ ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆ ಆಗುವಂತಹ ವಿಚಾರಗಳಾಗಿದೆ.
Okay,
Prabhu.
thank you L N Swamy ತಮ್ಮೆಲ್ಲ ಮಾಹಿತಿಗಾಗಿ.